ಐದು ರೂಪಾಯಿ ವಿಚಾರಕ್ಕೆ ಅಮಾನತಾದ ಕಂಡಕ್ಟರ್ ಚಿಲ್ಲರೆ ವಿಚಾರಕ್ಕೆ ಪ್ರಯಾಣಿಕನ ಮೇಲೆ ಹಲ್ಲೆ ಹಲ್ಲೆ ಮಾಡಿದ ಕಂಡಕ್ಟರ್ ಸಸ್ಪೆಂಡ್ ಆಗಸ್ಟ್ ಆರಂದು ನಡೆದಿದ್ದ ಘಟನೆ ಪ್ರಯಾಣಿಕ ಅಭಿನವ್ ರಾಜ್ ಮೇಲೆ ಹಲ್ಲೆ ಟಿಕೆಟ್ ದರ ಹದಿನೈದು ರೂಪಾಯಿ ಅಭಿನವ್ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದ ಐದು ರೂಪಾಯಿ ವಾಪಸ್ ಕೇಳಿದಕ್ಕೆ ಕಂಡಕ್ಟರ್ನಿಂದ ಹಲ್ಲೆ ಆರೋಪ ಇದೀಗ ಹಲ್ಲೆ ಮಾಡಿದ್ದ ಕಂಡಕ್ಟರ್ ಸಸ್ಪೆಂಡ್ ಮಾಡಿ ಆದೇಶ

अभी मैंने टिकट कराया ट्वेंटी का फिफ्टी रुपीज का टिकट है एंड ये, ये मुझे बोल बोल रहा है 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 कि चेंज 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 नहीं नहीं अभी इनके पॉकेट में चेंज है और ये कनाडा बातें कर रहे वो कनाडा बात कर रहा हूँ

ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ